ಭಾರತೀಯರನ್ನ ಇಟ್ಕೊಂಡು ಭಾರತೀಯರನ್ನೇ ಆಳ್ವಿಕೆ ಮಾಡಿ ಭಾರತದ ಸಂಪನ್ಮೂಲದಲ್ಲೇ ಸಂಬಳ ಕೊಟ್ಟು ನಮ್ಮನ್ನು ಆಳ್ವಿಕೆ ಮಾಡಿದ್ರಲ್ಲ, ಅವತ್ತು ಅರವತ್ತಾರು ಸಾವಿರ ಬ್ರಿಟಿಷ್ ಸೈನಿಕರಿಗೆ ಮೂವತ್ತೆರಡು ಕೋಟಿ ಭಾರತೀಯರು ದಾಸರಾಗಿದ್ರಲ್ಲ, ಇವತ್ತು ಭಾರತದೊಳಗಡೆನೆ ಇಟ್ಕೊಂಡು ನಿಷ್ಠೆಯನ್ನು ಇನ್ನೆಲ್ಲೋ ಗಡಿಯಾಚೆಗೆ ಇಟ್ಕೊಂಡಿರುವವರ ಪರ್ಸೆಂಟೇಜ್ ಎಷ್ಟಿದೆ? ಹನ್ನೆರಡು ಪರ್ಸೆಂಟ್ ಇದೆಯಾ? ಹದಿನೆಂಟು ಪರ್ಸೆಂಟ್ ಇದೆಯಾ? ಆದ್ರೆ ಭಾರತೀಯರು ನಮ್ಮ ಹಿಂದೂಗಳ ಪರ್ಸೆಂಟೇಜ್ ಎಷ್ಟಿದೆ? ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಎಪ್ಪತ್ತೊಂಬತ್ತು ಪರ್ಸೆಂಟ್ ಇದೆ. ಆದ್ರೆ ಇವತ್ತು ಕೂಡ ಎಪ್ಪತ್ತೊಂಬತ್ತು ಪರ್ಸೆಂಟ್ ಇದ್ರು ಕೂಡ ಅಂಜುಮಾನ್ ಅವರೇ ಅವಕಾಶ ಕೊಡಿ ಬಾವುಟ ಹಾರ್ಸೋಣ ಅಂತ ಕೇಳ್ತಿರಲ್ಲ, ಪುಕ್ಕಲ್ತನ ಇಲ್ವಾ ನಿಮಗೆ? ಈ ಪುಕ್ಕಲ್ತನ ಬೇಕಾ? ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ, ಇಲ್ಲಿ ಇಷ್ಟು ಜನ ಇದ್ದೀರಲ್ಲ, ಇಲ್ಲಿ ಎಷ್ಟು ಜನ ಗೌಡ್ರುಗಳಿದ್ದೀರಿ? ಇನ್ನೊಂದ್ಸರಿ ಭಾಷಣ ಮಾಡಿದ್ದೆ ಕೇಳಿಸ್ಕೊಂಡಿದ್ರೆ ಏನು ಬರಲ್ಲ. ಲಿಂಗಾಯತರು ಎಷ್ಟು ಜನ ಇದ್ದೀರಿ? ಮರಾಠರು ಎಷ್ಟು ಜನ ಇದ್ದೀರಿ? ಎಸ್ ಸಿ ಎಷ್ಟು ಜನ ಇದ್ದೀರಿ? ಎಸ್ ಟಿ ಎಷ್ಟು ಜನ ಇದ್ದೀರಿ? ನಾಚಿಕೆ ಪಟ್ಕೊಳ್ಳಿ. ಇದಕ್ಕೋಸ್ಕರನೇ ನಿಮಗೆ ಈ ತರ ಪರಿಸ್ಥಿತಿ ಬಂದಿರೋದು. ಯಾರನ್ನ ಅಂಜುಮಾನ್ ಅವ್ರನ್ನ ಬೇಡ ಅಂತ ಪರಿಸ್ಥಿತಿ ಬಂದಿರೋದು. ಯಾವಾಗ ನಾನ್ ಗೌಡ, ನಾನ್ ಲಿಂಗಾಯತ, ನಾ ಬ್ರಾಹ್ಮಣ, ನಾ ಮರಾಠಿ, ನಾ ಎಸ್ ಸಿ, ನಾ ಎಸ್ ಟಿ ಅಂತಂದ್ರೆ ನಾನು ಯಾವತ್ತು ಹಿಂದೂ ಅಂತ ಹೇಳ್ತೀರಿ ನೀವು. ಅವತ್ತು ಯಾವನ್ನೋ ಬೇಡುವಂತ ಪರಿಸ್ಥಿತಿ ಬರಲ್ಲ, ಅವತ್ತು ಈ ತುಂಡುಗೋಡೆನೂ ಕೂಡ ಇರಲ್ಲ. ಬಂಧುಗಳೇ, ನೇರವಾಗಿ ಇನ್ನೊಂದೆರಡು ವಿಚಾರಗಳಿಗೆ ಬರ್ತೀನಿ. ಯಾಕಾಗಿ ಇವತ್ತು ಗಣೇಶೋತ್ಸವ ಅನ್ನೋದು ಮತ್ತೆ ನಮಗೆ ಬಹಳ ಮುಖ್ಯವಾಗಿದೆ? ಯಾಕಾಗಿ ಗಣೇಶೋತ್ಸವದ ಸಂದರ್ಭದಲ್ಲಿ ನಾವು ಆಗ ಹಿಂದೆ ಸ್ವಾತಂತ್ರ್ಯಕ್ಕೆ ಪ್ರೇರಣೆ ಪಡ್ಕೊಂಡಿದ್ದಂತ ಗಣೇಶೋತ್ಸವದಲ್ಲಿ ಈ ದೇಶವನ್ನ ಕಾಪಾಡ್ಕೊಳ್ಳೋ ವಿಷಯದಲ್ಲೂ ನಾವು ಯಾಕೆ ಜಾಗೃತ ಆಗ್ಬೇಕಾಗಿದೆ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಸಂದರ್ಭದಲ್ಲಿ ನಾನು ಭಾಷಣಕ್ಕೆ ಹೋಗ್ತಾ ಹೇಳಿದೆ, ಈ ಸಾರಿ ಏನಾದ್ರೂ ಯಾಮಾರಿ ನೀವೇನಾದ್ರೂ ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ಸ್ಥಾಪನೆ ಆಗೋದು ಕನ್ನಡಿಗರ ಸರ್ಕಾರ ಅಲ್ಲ, ತಾಲಿಬಾನಿ ಸರ್ಕಾರ ಬರುತ್ತೆ ಅಂತ ಹೇಳಿದ್ದೆ. ನಿಮ್ಗೇನಾದ್ರೂ ಡೌಟ್ ಇದೆಯಾ? ಇದೇ ಹುಬ್ಬಳ್ಳಿನಲ್ಲಿ ಪೊಲೀಸ್ ಜೀಪನ್ನ ಜಖಂ ಮಾಡಿ ಪೊಲೀಸರ ಮೇಲೆ ದಾಳಿ ಮಾಡಿದಂತವ್ರ ಮೇಲೆ U A P A case, unlawful activities prevention act ಕೆಳಗಡೆ ಅವ್ರ ಮೇಲೆ ಕೇಸ್ ದಾಖಲಿಸಿದ್ರು ನಮ್ಮ ಪೊಲೀಸರು. ಅದನ್ನು ವಾಪಸ್ ತೆಗೆದ್ರ ಇಲ್ವಾ ಸಿದ್ದರಾಮಣ್ಣ?
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.